ಹೌದಾ? ನನ್ಗೂ ಟೈಮ್ ಬರುತ್ತೆ ಬಿಡು. ತೊಳಿತೀರಾ ಬಿಡ್ಲಾ ಕೆಳಗೆ?
ನನ್ನ ಜೀವನ ಇಲ್ಲಿವರೆಗೂ ಬಂತಲ್ಲ.
ತುಂಬಾ ಫಾಸ್ಟು.
ರೀ, ಎದ್ದಳ್ರಿ, ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ರಿ.
ಏ, ನಿದ್ದೆ ಮಾಡ್ಬೇಕು, ಡಿಸ್ಟರ್ಬ್ ಮಾಡಬೇಡ.
ಹೌದಾ? ನನ್ಗೂ ಟೈಮ್ ಬರುತ್ತೆ ಬಿಡು. ಸಿಕ್ಕಾಕಂಡ್ರಿ ಇವತ್ತು. ನನಗೆ ಹೆಲ್ಪ್ ಮಾಡಲ್ಲ ಅಂತ ಅಂದ್ರಿ ಅಲ್ವಾ? ಮಾಡ್ತೀನಿ ರೀ ನಿಮ್ಗೆ.
5 minutes later.
ನೆನ್ನೆ ಚಿಲ್ಲಾಗೋಣ ಅಂತ ಹೇಳ್ಬಿಟ್ಟು ಒಂದು ಬಾಟ್ಲು ತಂದಿಟ್ಟಿದ್ದೆ. ಎಲ್ಲಿಟ್ಟೆ ಅದನ್ನ? ಎಲ್ಲಿಟ್ಟೆ? ಕೆಳಗಡೆ ಇಟ್ಟೆ ಅನ್ಸುತ್ತೆ ಅಲ್ವಾ?
ಇಲ್ಲೇ ಇಟ್ಟಿದ್ನಲ್ಲ, ಎಲ್ಲೋಯ್ತು? ಇಲ್ಲೇ ಇಟ್ಟಿದ್ದೆ.
पीछे देखो, पीछे, पीछे तो देखो.
ಏನ್ರಿ, ಏನ್ ಹುಡುಕ್ತಿದ್ದೀರಾ? ಚಿನ್ನ ಗಿನ್ನ ಕಳ್ಕೊಂಡಿದ್ದೀರಾ ಹೆಂಗೆ?
ಇಲ್ಲ ಕಣೆ, ಇದು ಅದಕ್ಕಿಂತ ಇಂಪಾರ್ಟೆಂಟು.
ಹಾ. ಇದೇ ತಾನೇ ನಿಮ್ ಇಂಪಾರ್ಟೆಂಟ್ ವಸ್ತು?
ಖತಮ್.
ಹೌದು, ಕೊಡು, ಅದು ನನಗೆ ಬೇಕು.
ಬಿಡ್ಲಾ ಕೆಳಗೆ?
ಏ, ಆ ಥರ ಮಾತ್ರ ಮಾಡಕ್ಕೋಬೇಡ, ತುಂಬಾ ಕಾಸ್ಟ್ಲಿ.
ಅವಾಗ್ಲೇ ನೀವು ನಂಗೆ ಏನ್ ಹೇಳಿದ್ರಿ? ಏನ್ ಕೆಲ್ಸನೂ ಮಾಡಲ್ಲ, ಏನ್ ಹೆಲ್ಪ್ ಮಾಡ್ಕೊಡಲ್ಲ ಅಂತಲ್ವಾ? ಕೈ ಬಿಡ್ಲಾ?
ಹ್ಮ್? ಏ, ಆ ಥರ ಮಾತ್ರ ಮಾಡಕ್ ಹೋಗ್ಬೇಡ. ನೀನ್ ಏನ್ ಹೆಲ್ಪ್ ಕೇಳಿದ್ರು ಮಾಡ್ತೀನಿ ನಾನು.
ಮಗನೇ, ಎತ್ತಾಕನ ಇದ?
ಅಮ್ಮ, ಎತ್ತಾಕು.
ಆ ಮುದಾ, ನೀನು ಹಂಗೆ ಅಂತೀಯಲ್ಲ ಮುದಾ.
ಅಪ್ಪ, ಅಮ್ಮ ಏನ್ ಹೇಳಿದ್ರು ಕೆಲಸ ಮಾಡ್ತೀಯಪ್ಪ.
ಸೂಪರ್ ಮಗನೇ ನೀನು.
Thank you.
ಹ್ಞೂ, ಬಟ್ಲಿ ಕೊಡಿಲ್ಲಿ, ಮಾಡ್ತೀನಿ.
ಫಸ್ಟ್ ಕಸ ಎಲ್ಲ ಗುಡ್ಸಿ, ಆಮೇಲೆ ಕೊಡ್ತೀನಿ.
ಸರಿ, ಓಕೆ. ಯಾರಿಗೆ ಬೇಕು ಈ ಲೋಕ, ಕಸವನ್ನು ಗುಡಿಸು ಭೂಲೋಕ.
Low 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 ಲ ಲ ಲ ಲ ಲ ಲ ಲ ಲೋ. ಕುಸ ಆಯ್ತು, ಇದ್ ಕೊಡೆ, ನನ್ನ ಬಾಟ್ಲು ಕೊಡೆ.
ಹ್ಮ್ ಹ್ಮ್ ಪಾತ್ರೆ ಯಾರ್ ತೊಳಿಯೋರು? ಬಂದ್ ತೊಳೀರಿ, ಆಮೇಲೆ ಕೊಡ್ತೀನಿ.
ಏ, ನನ್ ಕೈಲಾಗಲ್ಲ, ನಾನ್ ತೊಳೆಯಲ್ಲ.
ತೊಳಿತೀರಾ ಬಿಡ್ಲಾ ಕೆಳಗೆ?
ಇಲ್ಲ ಇಲ್ಲ, ತೊಳಿತೀನಿ ಬಿಡು. ಥೂ, ಏನ್ ಕರ್ಮ ಮರೆಯ ನಂದು. ಕುಸು, ಮುಗೀತು, ಬಾಟ್ಲು ಕೊಡೆ ಇದನ್ನ.
ಕೊಡ್ತೀನಿ ಕೊಡ್ತೀನಿ, ಬನ್ನಿ ಇಲ್ಲಿ, ಇನ್ನೊಂದ್ ಕೆಲಸ ಬಾಕಿ ಇದೆ.
ನೀನೇನ್ ಹೇಳಿದ್ರು ನಾನೇನ್ ಮಾಡಲ್ಲ ಇನ್ನ.
ರೀ, ತಿರ್ಗಿ ಇಲ್ಲಿ ಈ ಕಡೆ. ನಿಮ್ಮ ಹತ್ರ ಹೇಗ್ ಮಾಡಿಸ್ಬೇಕಂತ ನಂಗೆ ಗೊತ್ತು. ಬಿಡ್ಲಾ ಕೆಳಗೆ?
ಅಯ್ಯೋ, ಅದೇನ್ ಹೇಳು, ಮಾಡ್ತೀನಿ ಹೋಗ್ಲಿ.
ಬನ್ನಿ ಇಲ್ಲಿ, ಬನ್ನಿ ಬನ್ನಿ ಬನ್ನಿ, ಕೂರಿ ಅಲ್ಲಿ. ಇವನ್ನೆಲ್ಲ ತೊಳೆದ್ಬಿಟ್ಟು ಬನ್ನಿ.
ನನ್ ಜೀವನ ಇಲ್ಲಿವರೆಗೂ ಬಂತಲ್ಲ, ನಮ್ಮ ಅಮ್ಮನೇ ನನ್ನ ಒಂದು ಕೆಲಸ ಮಾಡಿಸಿರ್ಲಿಲ್ಲ. ಇವಳು ಕಟ್ಕೊಂಡು ನನ್ ಇದೆಲ್ಲ ಮಾಡೋದಾಯ್ತು. ಕುಸು, ಆಯ್ತು, ಕೊಡ್ತೀಯಾ ಇಲ್ವಾ ಇವಾಗ?
ಕೊಡ್ತೀನಿ, ಅದ್ರ ಜೊತೆ ಆಮ್ಲೆಟ್ ಕೂಡ ಮಾಡ್ಕೊಡ್ತೀನಿ. ನಿನ್ ಇನ್ನೊಂದು ಕೆಲಸ ಇದೆ, ಮಾಡ್ಕೊಡು.
ಅವಾಗ್ಲೇ ಲಾಸ್ಟ್ ಅಂದ್ರೆ ನಿಂದು, ಮತ್ತಿನ್ನೇನು? ನಾನ್ ಮಾಡಲ್ಲ.
ಇದು ತುಂಬಾ ಇಂಪಾರ್ಟೆಂಟ್ ಕೆಲಸ ರೀ.
ಏನ್ ಮನೆ ಒರೆಸ್ಬೇಕಾ?
ಇಲ್ಲ, ಅದಕ್ಕೂ ಮೇಲೆ.
ಅಡ್ಗೆ ಮಾಡ್ಕೊಡ್ಬೇಕಾ?
ನೋವೇ, ಅದಕ್ಕೂ ಮೇಲೆ.
ಇನ್ನೇ ನಿನ್ ಕಾಲು ಒತ್ಬೇಕಾ ಹೇಳು, ಅದನ್ನು ಮಾಡ್ಬಿಡ್ತೀನಿ ಅತ್ಲಾಗಿ.
ಇಲ್ಲ, ಅದಕ್ಕೂ ಮೇಲೆ.
ಏನ್ ಹೇಳು ಬೇಗ ಅತ್ಲಾಗಿ.
ಮುದ್ದಲ್ಲಿ ಬಾತ್ರೂಮ್ಗೆ ಹೋಗೋನೆ, ಹೋಗಿ ಫಸ್ಟ್ ಒಂದ್ ತಿಕ್ಕ ತೊಳೆದು ಕರ್ಕೊಬಂದ್ ಬಟ್ಟೆ ಹಾಕಿ.
ಏ, ನಾನ್ ತೊಳೆಯಲ್ಲ, ಬೇಕಾದ್ರೆ ಹೋಗಿ ನೀನೇ ತೊಳ್ಕೊ.
ಅಪ್ಪ, ಬಾಕಿ ಬೇಕ ಬಂದು ತೊಳಿಯಪ್ಪ.
ನನ್ನ ಮಗನೂ ಕೂಡ ನನ್ನ ಬ್ಲಾಕ್ ಮೇಲ್ ಮಾಡಂಗ ಆಗ್ಬಿಟ್ನಲ್ಲ. ಇದೇ ಲಾಸ್ಟು, ಏನಾದ್ರೂ ಮಾಡ್ಕೊ.
ಸರಿ ಆಯ್ತು, ಹೋಗಿ ಹೋಗಿ ತೊಳೀರಿ ಫಸ್ಟು.
ತೊಳಿತಾ ಇರಿ, ತೊಳಿತಾ ಇರಿ, ತೊಳಿತಾ ಇರಿ, ತೊಳಿತಾ ಇರಿ. ಮುದಾ, ನಿನ್ ಸಾಬೂನು ಸ್ಲೋನಾ?
ಇಲ್ಲಪ್ಪ, ತುಂಬಾ fast.
Hey, y'all, come look at this.
So ಆಯ್ತು ಕೊಡವ.
ಸರಿ ತಗೊಳ್ಳಿ. ಹೆಣ್ಮಕ್ಳ ಕಷ್ಟ ಇವಾಗಾದ್ರೂ ಗೊತ್ತಾಯ್ತಲ್ಲ ಏನು ಅಂತ. ಆಮ್ಲೆಟ್ ಮಾಡ್ಕೊ ಬರ್ತೀನಿ ರೀ, ಇಟ್ಕೊಳ್ಳಿ.
ಅಬ್ಬಾ, RCB ಗೆದ್ದಷ್ಟೇ ಖುಷಿ ಆಯ್ತು. ಬೇಗ ಆಮ್ಲೆಟ್ ಮಾಡ್ಕೊ ಬರವ.
ತಗೊಳ್ರಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕು, ಶೇರು, ಕಮೆಂಟ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಇಷ್ಟ ಆಗಿದ್ರೆ ಶೇರ್ ಮಾಡಿ. Thank you ಎಲ್ರಿಗೂ.
ಎಲ್ರಿಗೂ thank you.